ಮಾನವೀಯ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ. ಹಾಗೆ ಪ್ರಕೃತಿನೂ ಕೂಡ ಸರ್ವಶ್ರೇಷ್ಠ ಪ್ರಾಣಿ ಅಂತ ಹೇಳಿದ್ರೆ ಮನುಷ್ಯ ಅಂತ ಹೇಳ್ತಾರೆ. ಮನುಷ್ಯ ನಡೆದಾಡಿದಾಗ ಪ್ರಕೃತಿಗೆ ಏನು ತೊಂದರೆ ಇರಲಿಲ್ಲ. ಮನುಷ್ಯ ಆಹಾರಕ್ಕೋಸ್ಕರ ಅಗೆದಾಗ ಪ್ರಕೃತಿಗೆ ಏನು ತೊಂದರೆ ಆಗಿರಲಿಲ್ಲ. ಆದ್ರೆ ವ್ಯಾಪಾರಕ್ಕೋಸ್ಕರ ಬಗೆದಾಗ ಪ್ರಕೃತಿಗೆ ನಿಜವಾಗ್ಲೂ ವಿಪತ್ತಾಗಿದೆ. ಈ ಒಂದು ವಿಪತ್ತಾದಾಗ ಪ್ರಕೃತಿಗೆ ಒಂದಷ್ಟು ಪೂರಕವಾಗಿ ನ್ಯಾಯವನ್ನು ಎತ್ತಿಡಿದು ಒಂದಷ್ಟು ಮಹಾ ಅನ್ಯಾಯಗಳನ್ನ ತಡೆ ಹಿಡಿಯುವ ಮೂಲಕ ಈ ಒಂದು ಕರ್ನಾಟಕಕ್ಕೆ ಒಂದು ನ್ಯಾಯ ದೇವರಂತ ನಮ್ಮ ಕಾಲಘಟ್ಟದಲ್ಲಿ ನಮಗೆ ಅವ್ರ ಕಾಲಘಟ್ಟದಲ್ಲಿ ನಾವು ಜೀವಿಸಿದೀವಿ ಅನ್ನೋದೇ ನಮ್ಮ ಹೆಮ್ಮೆ. ಹಾಗೆ ನ್ಯಾಯತತ್ಪರರಾಗಿ ನ್ಯಾಯಪರ ವಿಚಾರಗಳನ್ನ ತಮ್ಮೆಲ್ಲರಿಗೆ ಮನಮುಟ್ಟಿಸಿದಂತ ಸಂತೋಷ್ ಹೆಗ್ಡೆ ಸರ್ಗೆ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ಪರ ಹೋರಾಟಗಾರರು, ಕನ್ನಡ ಹೋರಾಟಕ್ಕೋಸ್ಕರ ಜೀವನವನ್ನೇ ಸಮರ್ಪಿಸಿರುವಂತಹ ನಮ್ಮ ಜಯ ಕರ್ನಾಟಕ ಕುಮಾರಸ್ವಾಮಿ ಅವರು ದಯಮಾಡಿ ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ರಿಗೂ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಲೋಕಾಯುಕ್ತ ಸಂಸ್ಥೆಗೆ ಹೊಸ ಆಯಾಮವನ್ನು ತಂದುಕೊಟ್ಟಂತ ನಮ್ಮೆಲ್ಲರ ಆತ್ಮೀಯ ಹಿರಿಯರು, ನಮಗೇನಾದ್ರೂ ಇನ್ನೂ ಒಂದಷ್ಟು ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಬದುಕಿದೆ ಅಂತ ಹೇಳಿದ್ರೆ ಅದನ್ನ ನೆನೆಸ್ಕೊಳ್ಳುವಂಥದ್ದು ನಾವು ಸಂತೋಷ ಹೆಗ್ಡೆ ಅವರ. ಅವರ ನಂತರ ಈ ಸತ್ಯ, ನಂಬಿಕೆ ಅನ್ನೋ ಪದಕ್ಕೆ ಅಳಿಸೋಗುತ್ತೆ ಅನ್ನತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸಂತೋಷ ಹೆಗ್ಡೆ ಅವರೇ, ಇನ್ನೊಬ್ರು ನಮಗೆ ಹೋರಾಟವನ್ನ ಕಲಿಸ್ಕೊಟ್ಟು ಹೋರಾಟದ ಹಾದಿಲಿ ಹೋಗ್ಬೇಕು ಅಂತ ಹೇಳಿ ಹೇಳ್ಕೊಟ್ಟು ಮಾರ್ಗದರ್ಶನವನ್ನು ಕೊಟ್ಟಂತ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಪುಟ್ಟಸ್ವಾಮಣ್ಣವರೇ, ಇವತ್ತು ಈ ಭಾಗದಲ್ಲಿ ರೈತ ಚಳುವಳಿಯನ್ನು ಹುಟ್ಟಾಕಿ ರೈತರಿಗೆ ಏನಾದರೂ ಒಂದು ಮಾಡಬೇಕು, ಸಮಾಜದ ಕೆಲಸ ದೇವರ ಕೆಲಸ ಅಂತ ಹೇಳಿ ಪ್ರತಿಯೊಂದು ಅವರು ಫೇಸ್ಬುಕ್ ಲೈವ್ ನಲ್ಲಿ ಹೇಳ್ತಿರ್ತಾರೆ. ನನಗೆ ಬಹಳ ಇಷ್ಟ ನದೀಮ್ ಅವರೇ. ಇವ್ರ ಜೊತೆಗೆ ಹೆಗಲ ಹೆಗಲಾಗಿ ಕೊಟ್ಟು ಸಾಮಾಜಿಕ ನ್ಯಾಯದ ಚಿಂತನೆಯನ್ನು ಉಳ್ಳಂತ ದಲಿತರಿಗೆ, ಶೋಷಿತರಿಗೆ ದಿನನಿತ್ಯನೂ ಕೂಡ ತಮ್ಮದೇ ಆದಂತಹ ಶೈಲಿನಲ್ಲಿ ಕಚೇರಿಗಳಿರ್ಬೋದು, ಎಲ್ಲೇ ಇರ್ಬೋದು, ಅವ್ರು ಯಾರಾದ್ರೂ ಒಬ್ರು ಬಡವರು ಒಂದು ಕಾಲ್ ಮಾಡಿದ್ರೆ ಹೋಗಿ ಸ್ಪಂದಿಸ್ತಂತ ನನ್ನ ಆತ್ಮೀಯ ಸಹೋದರ ಆಗಿರ್ತಕ್ಕಂಥ ಪ್ರಶಾಂತ್ ಹೊಸದುರ್ಗಾರ್ ಅವರೇ, ಇಲ್ಲಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಯಾರು ಅನ್ಯತೆ ಭಾವಿಸಬಾರ್ದು, ಎಲ್ಲ ನನ್ನ ಆತ್ಮೀಯ ಹೋರಾಟಗಾರರೇ, ನನ್ನ ಆತ್ಮೀಯ ಹಿರಿಯ ಜೀವಗಳೇ, ತಾಯಂದಿರೇ, ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಕನ್ನಡದ ಮನಸ್ಸುಗಳೇ, ಮಾಧ್ಯಮದ ಆತ್ಮೀಯ ಸ್ನೇಹಿತರೆ, ಈಗ ತಾನೇ ನಾನು ಒಂದಷ್ಟು ಕನ್ನಡದ ಬಗ್ಗೆ, ಕನ್ನಡದ ವಿಚಾರದ ಬಗ್ಗೆ ಹೇಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಭಾಷೆ ನಾವೆಲ್ಲೋ ಭಾಷಾ ಅಲ್ಪಸಂಖ್ಯಾತರಾಗಿ ಕರ್ನಾಟಕದಲ್ಲಿ ಹೊರಹೊಮ್ಮುತ್ತಾ ಇದೆ.
ಕನ್ನಡ ಭಾಷೆ ನಮ್ಮ ತಾಯಿಯ ಭಾಷೆ. ನಮ್ಮ ಮನೆಯಲ್ಲಿ ತಾಯಿಯನ್ನ ತಂದೆಯನ್ನ ಎಷ್ಟು ಪ್ರೀತಿ ಮಾಡ್ತೀವೋ ಅಷ್ಟು ಪ್ರೀತಿಯನ್ನ ಕನ್ನಡ ಭಾಷೆಗೆ ಮಾಡಬೇಕು. ಮಿಕ್ಕೆಲ್ಲ ಅಣ್ಣ ತಮ್ಮಂದಿರತಕ್ಕಂಥ ಆ ರೀತಿಯಲ್ಲಿ ಮಿಕ್ಕ ಭಾಷೆಗಳನ್ನು ಕೂಡ ಪ್ರೀತಿಸಿ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆ. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ, ಅನ್ಯ ಭಾಷಿಕರಿಂದ ಕನ್ನಡ ಭಾಷಿಕರ ಮೇಲೆ ದಬ್ಬಾಳಿಕೆ ನಿರಂತರವಾಗಿ ನಡೀತಾ ಇದೆ. ಈ ದಬ್ಬಾಳಿಕೆಯನ್ನು ನಿಲ್ಲಿಸಬೇಕಾದ್ರೆ ಕಠಿಣವಾದಂತಹ ಕಾನೂನನ್ನ ಸರ್ಕಾರ ತರಬೇಕು. ಒಂದು ಕಡೆ ನಮ್ಮ ಕನ್ನಡ ಪರ ಸಂಘಟನೆಗಳ ಮುಂಚೂಣಿ ನಾಯಕರ ಹೋರಾಟದಿಂದ ಎಲ್ಲ ವ್ಯವಹಾರಗಳು ಕೂಡ ಕರ್ನಾಟಕದಲ್ಲಿ ಕನ್ನಡದಲ್ಲಿ ವ್ಯವಹಾರಗಳಾಗಬೇಕು, ಎಲ್ಲ ದಾಖಲಾತಿಗಳನ್ನು ಕೂಡ ಕನ್ನಡದಲ್ಲಿ ಕೊಡಬೇಕು ಅಂತಕ್ಕಂಥ ಆದೇಶವನ್ನು ಕೂಡ ಸರ್ಕಾರ ಮಾಡಿದ್ರು ಕೂಡ ಈ ಬಂಡ ಅಧಿಕಾರಿಗಳು ಕನ್ನಡದಲ್ಲಿ ಕೊಡೋದಿಲ್ಲ. ಮತ್ತೊಂದು ಏನು, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಏನು ನಮ್ಮ ನಾಮಫಲಕಗಳಿರ್ಬೋದು, ಜಾಹೀರಾತು ಫಲಕಗಳಿರ್ಬೋದು, 60% ಭಾಗ ಕನ್ನಡದಲ್ಲೇ ಇರಬೇಕು, ಮಿಕ್ಕ 40 ಭಾಗ ಬೇರೆ ಭಾಷೆಗಳಲ್ಲಿ ಇರಬೇಕು ಅಂತಕ್ಕಂಥ ಕಾನೂನನ್ನು ರಾಜ್ಯ ಸರ್ಕಾರ ತಂದು ಈ ಕಾನೂನನ್ನು ಎತ್ತಿ ಹಿಡಿಲಿಕ್ಕೆ ಇಲ್ಲಿನ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ. ಈ ಭಾಗದಲ್ಲಿ ನೀವು ನೋಡಿರಬೇಕು ಸ್ನೇಹಿತರೆ, ಈ ಸೋಮನಹಳ್ಳಿ, ಕಗ್ಗಲಹಳ್ಳಿ, ಮುದಿಪಾಳ್ಯ, ಆರ್ಟ್ ಆಫ್ ಲಿವಿಂಗ್ ಈ ಕಡೆ ಬೆಂಗಳೂರಿಂದ ಬರ್ತಕ್ಕಂಥ ಏನು ಈ ಕನಕಪುರ ರೋಡ್ ನಲ್ಲಿ ಇರಬೇಕು, ಜಾಹೀರಾತು ಫಲಕಗಳು 100%, 100ಕ್ಕೆ 100% ಇಂಗ್ಲಿಷ್ ನಲ್ಲಿ ರಾರಾಜಿಸ್ತವೆ. ಯಾರು ಕೇಳೋರಿಲ್ಲ. ಅಧಿಕಾರಿಗಳಿಗೆ ಮನವಿ ಕೊಟ್ರೆ ಯಾರು ಕೂಡ ಕ್ರಮವನ್ನು ಕೈಗೊಳ್ಳೋದಿಲ್ಲ. ಅದೇ ನಾವು ಮಸಿಯನ್ನ ಬಳಿದ್ರೆ ನಮ್ಮಲ್ಲಿ ಕೇಸ್ ಹಾಕ್ತಾರೆ ಸರ್. ಅದಕ್ಕೆ ನಮ್ಮ ಸ್ನೇಹಿತರಾದಂತಹ ಪ್ರಶಾಂತ್ ಹೊಸದುರ್ಗ ಅವರು, ನಾನು ಬೆಂಗಳೂರಿಂದ ಒಂದು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬರಬೇಕಾದ್ರೆ ಹೇಳಿದೆ, ಪ್ರಶಾಂತ್ ಅವರೇ, ಈ ಭಾಗದಲ್ಲಿ ಏನ್ ಇಷ್ಟೊಂದು ಜಿಡ್ಡಿಡ್ಬಿಟ್ಟಿದೆ ಆಡಳಿತ, ತಾಲೂಕು ಆಡಳಿತ ಇರ್ಬೋದು, ನಿಮ್ಮ ಗ್ರಾಮ ಪಂಚಾಯತ್ ಆಡಳಿತ ಇರ್ಬೋದು ಅಂತ ಹೇಳಿದಾಗ ಬೆಳಗ್ಗೆ ಅವರು ನಮ್ಮ ಸ್ನೇಹಿತರನ್ನು ಕರ್ಕೊಂಡು ಮಸಿ ತಕೊಂಡು ಎಲ್ಲ ಬೋರ್ಡ್ಗಳಿಗೂ ಮಸಿ ಬಳಿಯುವಂತ ಕೆಲಸವನ್ನು ಪ್ರಶಾಂತ್ ಮಾಡೋದು ನಾನು ಅಭಿನಂದಿಸ್ತೀನಿ. ಪ್ರಶ್ನೆ ಮಾಡುವಂತ ಭಾವನೆಯನ್ನು ನಾವು ಇಟ್ಕೊಳ್ಬೇಕು. ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ, ಅನ್ಯಾಯ ಕಂಡಾಗ ಪ್ರಶ್ನೆ ಮಾಡುವಂತ ಬುದ್ಧಿಯನ್ನ, ಸ್ವಭಾವವನ್ನ ನಾವು ಬೆಳೆಸಬೇಕು. ಅದು ನಮ್ಮ ಸಂತೋಷ್ ಹೆಗ್ಡೆ ಅವರಿಂದ ನಾವು ಕಲ್ತಿದ್ದೇವೆ. ಪೂಜ್ಯರಾದ ಸಂತೋಷ್ ಹೆಗ್ಡೆ ಅವರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೀನಿ. ಮೊನ್ನೆ ಕನಕಪುರದಲ್ಲಿ ಒಂದು ಘಟನೆ ನಡೀತು ಸರ್. RI ಮತ್ತೆ VI ಇಬ್ರು ಕೂಡ ಲೋಕಾಯುಕ್ತ ಅಧಿಕಾರಿಗಳಿಂದ 2 ಲಕ್ಷ ಹಣವನ್ನು ತಗೊಳ್ಬೇಕಾದ್ರೆ ರೆಡ್ ಹ್ಯಾಂಡ್ ಸಿಕ್ಕಿತು. ಪೋತಿ ಖಾತೆಯನ್ನು ಮಾಡಬೇಕಾದಂತ ಅವ್ರ ತಂದೆ ಸತ್ತೋಗಿದ್ದಕ್ಕೆ ಅವ್ರ ಮಗನ ಹೆಸರು ಪೋತಿ ಖಾತೆ ಮಾಡ್ಲಿಕ್ಕೆ 5 ಲಕ್ಷ ಲಂಚ ಕೇಳಿ 2 ಲಕ್ಷವನ್ನ ರೆಡ್ ಹ್ಯಾಂಡ್ ತಗ್ಲಾಕ.
ನಾವೇನೋ ಅನ್ಕೊಂಡ್ವಿ, ಓ ತಗಲಾಕೊಂಡ್ರು, ಇನ್ನು ಮುಂದೆ ಇವರು ಜೈಲು ಪಾಲಾಗ್ತಾರೆ, ಇವ್ರು ಕಾನೂನು ರೀತಿ ಬಿಗಿಯಾದಂತ ಶಿಕ್ಷೆ ಆಗತ್ತೆ ಅಂತ ಹೇಳಿದ್ರೆ 24 ಗಂಟೆಯಲ್ಲಿ ಹೊರಗಡೆ ಬಂದ್ರು ಸರ್. ನಾವು ಯಾವ ನಾಗರಿಕ ಸಮಾಜದಲ್ಲಿ ಬದುಕ್ತಿದೀವಿ, ಯಾವ ಕಾನೂನು ನಡಿನಲ್ಲಿ ಬದುಕ್ತಿದೀವಿ? ನೀವಿದ್ದಾಗ ಆ ಸಂಸ್ಥೆಗೆ ಒಂದು ಹೆಮ್ಮೆ, ನೀವು ವೆಂಕಟಾಚಲಯ್ಯನವರಿದ್ದಾಗ ಲೋಕಾಯುಕ್ತ ಸಂಸ್ಥೆ ಒಂದು ಕಡೆ ಪ್ರಪಂಚವೇ ಹಿಂದೆ ನೋಡುವಂತದ್ದು. ಇವತ್ತು ಹಲವಾರು ಭ್ರಷ್ಟ ಅಧಿಕಾರಿಗಳಿಂದ ಲೋಕಾಯುಕ್ತ ಸಂಸ್ಥೆಗೆ ಕಳಂಕ ತರುವಂತ ಕೆಲಸ ಆಗ್ತಿದೆ. ಅದಕ್ಕೆ ನೀವು ರಿಟೈರ್ಡ್ ಆಗಿದ್ರು ಪರವಾಗಿಲ್ಲ, ನಿಮ್ಮದೇ ಆದ ನಿಮ್ಮ ಮಾತಿಗೆ ಮಹತ್ವ ಇದೆ, ನಿಮ್ಮ ಮಾತಿಗೆ ತಾಕತ್ತಿದೆ. ದಯವಿಟ್ಟು ಆ ಸಂಸ್ಥೆಗೆ ಕಳಂಕ ಬರದೇ ಇರುವಂತಹ ರೀತಿಯಲ್ಲಿ ನೀವು ಯಾವ ರೀತಿ ಚಾಟಿ ಕೊಡ್ತೀರೋ, ಸರ್ಕಾರಕ್ಕೆ ಯಾವ ರೀತಿ ಪತ್ರ ಬರೀತೀರೋ, ಪತ್ರದ ಮೂಲಕನೋ ಏನೋ ಒಂದು ಸರಿ ಮಾಡಬೇಕು ಸಾಹೇಬ್ರೆ. ನಿಮ್ಮಲ್ಲಿ ಕಳಕಳಿಯ ಮನವಿ. ಕನ್ನಡಿಗರು ಕನ್ನಡ ನಾವ್ ಹೇಳ್ತೀವಿ, ಭಾಷಣಗಳಲ್ಲಿ ಹೇಳ್ತೀವಿ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ. ನಾವೇ ಕನ್ನಡವನ್ನು ಉಪಯೋಗಿಸೋದಿಲ್ಲ. ನಾವೆಲ್ಲೋ ಯಾಕೆ ಗೊತ್ತಾ, ಮೊನ್ನೆ ನಿಮಗೆ ಇಲ್ಲಿ ಬ್ರಿಗೇಡ್ ಮ್ಯಾಡ್ಯೂಸ್ ಅಂತ ಹೇಳಿ ಒಂದು ಇಲ್ಲಿ ಸಂಸ್ಥೆ ಇದೆ. ನಮ್ಮ ಉಮೇಶ್ ಅವರೆಲ್ಲ ನಾವೆಲ್ಲ ಹೋಗಿದ್ವಿ, ನಮ್ಮ ಪ್ರಶಾಂತ್ ನಾವೆಲ್ಲ ಹೋಗಿದ್ವಿ. ಅಲ್ಲಿನ ಏನು ಅಧ್ಯಕ್ಷ ಇರ್ತಾರಲ್ಲ, ಯೂನಿಯನ್ ಅಧ್ಯಕ್ಷ, ಕನ್ನಡ ರಾಜ್ಯೋತ್ಸವ 1ನೇ ತಾರೀಕು ದಿವಸ ಸ್ಟೇಜ್ ಅನ್ನ ಕಿತ್ತಾಕ್ಸಿರ್ತಾರೆ. ಹಲವಾರು ಕಾರಣ, ವೈಯಕ್ತಿಕ ಕಾರಣ, ರಾಜಕಾರಣ ಅದು ಬೇಡ. ಅಲ್ಲಿ ಏನ್ ರಾಜಕಾರಣ ಇದೆಯೋ ಆಮೇಲೆ ನಮ್ಗೆ ಗೊತ್ತಾಯ್ತು ಉಮೇಶ್ ಅವರೇ, ಆ ರಾಜಕಾರಣಕ್ಕೆ ನಮ್ದು ವಿರೋಧ ಇದೆ. ನಾವು ರಾಜಕಾರಣ ಕನ್ನಡದ ವಿಚಾರದಲ್ಲಿ ಯಾರು ಕೂಡ ರಾಜಕಾರಣವನ್ನು ಬೆರೆಸಬಾರದು. ಆ ವೇದಿಕೆಯನ್ನು ಕಿತ್ತಾಕುವಂತ ಸಂದರ್ಭದಲ್ಲಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಆ ವಿಡಿಯೋನ ನೋಡಿ ನಾನು ನಮ್ಮ ಹೋರಾಟಗಾರರಾದ ರೂಪೇಶ್ ರಾಜಣ್ಣ, ಪ್ರಶಾಂತ್ ಅವರು ನಮ್ಮೆಲ್ಲರೂ ಕೂಡ ಹೋಗ್ತೀವಿ, ನಮ್ಮ ನದೀಮು ಕೂಡ ಹೋಗಿದ್ರು. ನಂತರ ಅವರ ಕಾರ್ಯ ಏನೋ ಬೇರೆ ಕೆಲಸದಿಂದ ಬರ್ಲಿಕ್ಕಾಗಲ್ಲ. ಎಷ್ಟು ಅನ್ಯಾಯ ಅಲ್ಲಿ ನೋಡ್ರಿ, ನಾವೆಲ್ಲರೂ ಕೂಡ ಕೇರಳದವರಾಗಿರ್ಲಿ, ನಾರ್ತ್ ಕರ್ನಾಟಕ ಆಗಿರ್ಲಿ, ನಾವು ಕರ್ನಾಟಕದಲ್ಲಿ ಇದ್ದ ಮೇಲೆ ನಾವೆಲ್ಲರೂ ಕೂಡ ಅಣ್ಣ ತಮ್ಮ ಇರಬೇಕು ಅಂತಕ್ಕಂಥದ್ದು ನಮ್ಮ ಭಾವನೆ. ಆ ವೇದಿಕೆಯೆಲ್ಲ ಕಿತ್ತಾಕಿಸಿ ಕಾರ್ಯಕ್ರಮವನ್ನು ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಕೊನೆಗೆ ಅವರ ಕ್ಷಮೆಯನ್ನ ಕೇಳಿಸಿ ಅಲ್ಲೇ 16ನೇ ತಾರೀಕು ಕಾರ್ಯಕ್ರಮವನ್ನು ಮಾಡಿ ಅದೇ ಜಾಗಕ್ಕೆ ಭುವನೇಶ್ವರಿ ಸರ್ಕಲ್ ಅಂತ ನಾಮಕರಣ ಮಾಡಬೇಕು ಅಂತ ಹೇಳಿ, ಮತ್ತೆ ಅಲ್ಲಿ ಪುತ್ತಳಿಕೆಯನ್ನು ಅನಾವರಣ ಮಾಡಬೇಕು ಅಂತ ಹೇಳಿ ನಾವೆಲ್ಲವನ್ನು ಮಾಡಿ ಬಂದ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ನಾವು ಅಷ್ಟು ಕೆಲಸ ಮಾಡ್ಬೇಕಾ? ನಾವು ಬೇಕಾ? ನಾವು ನಮ್ಗೇನೋ ಬಹಳ ಹೆಗ್ಗಳಿಕೆ, ನಮ್ಗೇನೋ ಕಿರೀಟ ಸಿಕ್ಬಿಡ್ತು ಅಂತ ನಾನು ಹೇಳ್ತಿಲ್ಲ. ನಾವು ಕರ್ನಾಟಕದಲ್ಲಿ ನಮ್ಗೇನ್ ಬೇರೆ ದೇಶದಲ್ಲಿದ್ದೀವಾ, ಪಾಕಿಸ್ತಾನದಲ್ಲಿದ್ದೀವಾ, ಅಥವಾ ಬಿಹಾರದಲ್ಲಿದ್ದೀವಾ, ಅಲ್ಲ ಉತ್ತರ ಭಾರತದಲ್ಲಿದ್ದೀವಾ? ಕರ್ನಾಟಕದಲ್ಲಿ ಕನ್ನಡ ಹಬ್ಬವನ್ನ ಮಾಡಬೇಕಾದ್ರೆ ನಾನು ಪೊಲೀಸ್ ಇಲಾಖೆಯ ವೆಂಕಟೇಶ್ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಮ್ಮ ಸಾಹೇಬ್ರು ಇಲ್ಲಿ ಬಂದಿದ್ದಾರೆ ಇಲ್ಲೋ ಗೊತ್ತಿಲ್ಲ. ನಮ್ಮ ಕಗ್ಲಿಪುರದಂತ ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆ ವಿಚಾರದಲ್ಲಿ ಬಹಳ ಮುಂದೆ ನಿಂತು ನಮಗೆಲ್ಲರೂ ಒಂದು ಸಹಕಾರ ಕೊಟ್ಟು ಕನ್ನಡದ ಕೆಲಸ, ಈ ಕೆಲಸವನ್ನ ಮಾಡ್ಲಿಕ್ಕೆ ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈ ರೀತಿಯಾದಂತ ಕೆಲಸ ಈಗ ಆಗಬಾರ್ದು. ಈಗ ಅಲ್ಲಿರ್ತಕ್ಕಂಥ ಯೂನಿಯನ್ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ. ಬಹಳ ಚೆನ್ನಾಗಿ ಕನ್ನಡದ ಬಗ್ಗೆ ಅವ್ರಿಗೂ ಕೂಡ ಗೌರವ ಇದೆ. ನಾನು ಕೂಡ ಅವರಿಗೆ ಈ ವೇದಿಕೆ ಮೂಲಕ ಅಭಿನಂದಿಸ್ತೀನಿ. ಮತ್ತೆ ಇನ್ನೂ ಒಂದಷ್ಟು ವಿಚಾರಗಳನ್ನ ನಮ್ಮ ಪುರುಷಮ್ಮನವರು ಮಾತಾಡಿದ್ರೆ, ಯಾಕೆಂದ್ರೆ ನಾನು ಹಿರಿಯರು ಈ ವಯಸ್ಸಿನಲ್ಲೂ ಬಂದು ವೇದಿಕೆ ಮೇಲೆ ಕೂತಿದ್ದಾರೆ, ತುಂಬಾ ಹೊತ್ತು ನಾವು ಮಾತಾಡ್ತಾ ಇದ್ರೆ ಅವ್ರಿಗೆಲ್ಲ ಒಂದು ಇನ್ನೂ ಹಲವಾರು ಕಾರ್ಯಕ್ರಮಗಳು ಇದೆ ಅಂತ ಅನ್ಕೋತೀನಿ. ಹಾಗಾಗಿ ಪ್ರತಿಯೊಂದು ಹೋರಾಟಕ್ಕೆ, ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ನಿಮ್ಮೆಲ್ಲರ ನೋಡುವಂತ ಭಾಗ್ಯ, ಅದರಲ್ಲೂ ಸಂತೋಷ್ ಹೆಗಡೆ ಅವರ ಪಕ್ಕ ಕೂತ್ಕೊಳ್ಳೋ ಯೋಗ್ಯತೆ ನಮ್ಗೆ ಇದೆಯೋ ಇಲ್ವೋ ಗೊತ್ತಿಲ್ಲ. ನಾನಂತೂ ತುಂಬಾ ಸರಿ ನನ್ನ ಆತ್ಮಕ್ಕೆ ನಾನು ಪ್ರದಕ್ಷಿಣೆ ಮಾಡ್ಕೊತಿರ್ತೀನಿ. ಇತ್ತೀಚಿನ ದಿನಗಳಲ್ಲಿ ಯಾರಿಗೋ ಒಬ್ಬ ವ್ಯಕ್ತಿಗೆ ಒಂದು ಕಾರ್ಯಕ್ರಮದಲ್ಲಿ ಒಂದು ಸನ್ಮಾನವನ್ನ ನಮ್ಮ ಸಂತೋಷ್ ಹೆಗಡೆ ಅವರು ಮಾಡೋದು, ಅದು ದೊಡ್ಡ ಗುಣ ಅವರು. ಈಗ ನಮ್ಮ ನದೀಮ್ ಅವರು ಕರೆದಿದ್ದಾರೆ ಈ ಕಾರ್ಯಕ್ರಮ, ನಮ್ಮ ನದೀಮ್ ಅವರು ಕರೆದಿದ್ದಾರೆ. ಈಗ ನನಗೋ ಪ್ರಶಾಂತ್ ಅವ್ರಿಗೋ ಯಾರು ನಮ್ಮ ಉಮೇಶ್ ಅವ್ರಿಗೋ ನಮ್ಗೆ ಸನ್ಮಾನ ಮಾಡ್ತಾರೆ ಸರ್. ಅವ್ರಿಗೆ ಯಾರು ಏನು ಅಂತ ಗೊತ್ತು. ಅದಕ್ಕೆ ಅದು ನೋಡಿ, ಅದು ಸಂತೋಷ್ ಹೆಗಡೆ ಅವರನ್ನ ಕರೀತಾರಲ್ಲ ಆಯೋಜಕರು, ಅವ್ರಿಗೆ ಅದು ಗಮನ ಇರಬೇಕಾಗಿತ್ತು. ನನ್ನ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗಾಗಿ ಸಂತೋಷ್ ಹೆಗಡೆ ಅವರ ಪರವಾಗಿ ನಾನು ಕೂಡ ಅವ್ರಿಗೊಂದು ಕಿವಿ ಮಾತನ್ನ ಹೇಳಿ ಬರ್ತೇನೆ. ಇಂಥ ವ್ಯಕ್ತಿ ಎಷ್ಟು ನೋಡಿ, ನಮ್ಮ ನದೀಮ್ ಅವರು, ಅವ್ರ ತಂದೆಯವರು ಎಷ್ಟು ಯಾವುದೇ ವಿಚಾರ ಇದ್ರೂ ಕೂಡ ಅವರ ಒಂದು ಫೋನ್ ಮಾಡಿ ಅವ್ರು ಕೇಳುವಂತ ಸಜೆಷನ್. ಇಲ್ಲಿ ನದೀಮ್ ಅವರು ಕೂತ್ಕೊಂಡು ಎರಡು ಮೂರು ಕ್ವಶನ್ಸ್ ಕೇಳಿದ್ರು ಅವ್ರನ್ನ, ಅವ್ರ ಜೀವಿತಾವಧಿನಲ್ಲಿ, ಅವ್ರ ಸೇವೆ ಅವಧಿನಲ್ಲಿ ನೀವೇನು ಅಂತ ಹೇಳಿ. ಮಕ್ಕಳ ತರ ಅವರು ನಿಮ್ಗೆಲ್ರಿಗೂ ಕೂಡ ತಿಳಿಸ್ಕೊಟ್ರು. ಸರ್, ನಿಮ್ಮ ಈ ಗುಣ ನಿಜವಾಗ್ಲೂ ಕೂಡ ನಮ್ಮ ಕನ್ನಡಿಗರ ಹೆಮ್ಮೆ. ನಾವಂತೂ ಕೂಡ ಮುಂದಿನ ಜನ್ಮದಲ್ಲಿ ನಿಮ್ಮಂತ ವ್ಯಕ್ತಿನ ನೋಡ್ತೀವೋ ಇಲ್ವೋ ಅಂತಕ್ಕಂಥದ್ದು ನನಗೆ ನಿಜವಾಗ್ಲೂ ಕೂಡ ನೋವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಈಗಾಗಲೇ ವೇದಿಕೆಯಲ್ಲಿ ಮಾತಾಡುವಾಗ ಹೇಳ್ತೀವಿ, ಸೆಕೆಂಡ್ ಲೈನ್ ಲೀಡರ್ನ ಬೆಳೆಸಬೇಕು ಅಂತ. ನಮ್ಮ ಪುಟ್ಟಸ್ವಾಮಣ್ಣವರು, ನಾವು ಹೋರಾಟ, ಈಗ ಪುಟ್ಟಸ್ವಾಮಣ್ಣ ಎಷ್ಟು ವರ್ಷ ಮಾಡ್ತಾರೆ ಸರ್ ಹೋರಾಟನ? ನಾವು ಎಷ್ಟು ವರ್ಷ ಮಾಡ್ತೀವಿ? ಸೆಕೆಂಡ್ ಲೈನ್ ಲೀಡರ್ ಬೆಳೆಯೋದಿಲ್ಲ. ಹಾಗೆ ನಮ್ಮ ಸಂತೋಷ್ ಹೆಗಡೆ ಅವರಂತ ಅಧಿಕಾರಿಗಳು ಇನ್ನೊಂದು ನಾಲ್ಕು ಜನ ಇದ್ದಿದ್ರೆ ನಮ್ಮ ಕರ್ನಾಟಕದಲ್ಲಿ ಮುಂದಿನ ಪೀಳಿಗೆಗೆ ಒಳ್ಳೇದಾಗ್ತಿತ್ತು ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.